ಹಲೋ, ಹೇಳೇ.
ಏಯ್, ನೀನಿವಾಗ ನನ್ ಮನೆಗ್ ಬರ್ತ್ಯಾ?
ನಿಮ್ಮನೆಗ? ಏನಕ್ಕಲ್ಲಿ ಬರ ಕೇಳ್ತಾ ಇದೀಯಾ?
ಏಯ್, ಇವಾಗ ನನ್ ಮನೇಲಿ ಯಾರೂ ಇಲ್ಲ ಗೊತ್ತಾ?
ಏನು ಹೇಳ್ದೆ? ನಿಮ್ಮ ಮನೇಲಿ ಯಾರೂ ಇಲ್ವಾ? ನಿಜನೇ ಹೇಳ್ತಾ ಇದೀಯಾ?
ಹ್ಮ್. <laughs>
ಹಾಗಾದ್ರೆ ನಾನು ತಕ್ಷಣ ಬಂದ್ಬಿಡ್ತೀನಿ.
ನಿನ್ನ ನೋಡ್ಬೇಕಂತ ತುಂಬಾ ಆಸೆ ಆಗ್ತಾ ಇದೆ ಕಣೋ. ಬೇಗ ಬಂದ್ಬಿಡಾಯ್ತಾ?
ನೀನು ಫೋನ್ ಕಟ್ ಮಾಡು, ತಕ್ಷಣ ಅಲ್ಲಿಗೆ ಬಂದ್ಬಿಡ್ತೀನಿ.
<laughs> ಹ್ಮ್. ಏಯ್, ಈಗ್ತಾನೇ ಕಣೋ ಫೋನ್ ಮಾಡ್ದೆ, ಅಷ್ಟ್ರೊಳಗೇ ಬಂದ್ಬಿಟ್ಯಾ?
ಹ್ಮ್
ಬೇಗ ಒಳಗ್ ಬಾ.
ಹ್ಮ್ ಸರಿ ಬಾ, ಒಳಗೋಗೋಣ.
ಎಲ್ಗೋಗೋದು?
ಏ, ನನ್ನ ಯಾಕೆ ಬರಕ್ಕೆ ಹೇಳ್ದೆ ನೀನು? ಅದಕ್ಕೆ ಅಲ್ವಾ ಕರೆದಿದ್ದು, ಒಳಗೋಗೋಣ ಬಾ.
ಸ್ವಲ್ಪ ಇರಯ್ಯ, ಈಗ್ತಾನೇ ಬಂದಿದ್ಯಾ ನೀನು?
ಏ, ಸ್ವಲ್ಪ ಅರ್ಥ ಮಾಡ್ಕೋ, ನಿಮ್ಮ ಅಪ್ಪ ಅಮ್ಮ ಸಡನ್ನಾಗಿ ಬಂದ್ರು ಅಂತ ಇಟ್ಕೋ, ಪ್ರಾಬ್ಲಮ್ ಆಗಲ್ವಾ?
ಅವ್ರೇನೂ ಇವಾಗ್ ಬರಲ್ಲ, ನೀನ್ ಮೊದ್ಲು ಕೂತ್ಕೋ.
ಹಾಂ,
ಹ್ಮ್. ಹ್ಮ್, ಅಮ್, ಸರಿ, ನಿನ್ನತ್ರ ಒಂದ್ ವಿಷ್ಯದ್ ಬಗ್ಗೆ ಮಾತಾಡ್ಬೇಕಿತ್ತು.
ಇವಾಗ ನನಗೆ ಮಾತಾಡೋ ಮೂಡಿಲ್ಲ ಮುದ್ದು.
ನಿನ್ ಮೂಡ್ ಬಗ್ಗೆ ನನಗ್ಗೊತ್ತು ಬಿಡು. ಒಂದ್ ಮುಖ್ಯವಾದ್ ವಿಷ್ಯ ನಾನ್ ಈಗ್ಲೇ ಮಾತಾಡ್ಬೇಕು.
ಸರಿ ಹೇಳು, ಏನದು?
ನೀನ್ ನನ್ನ ಮದುವೆ ಮಾಡ್ಕೊತ್ಯಾ ಇಲ್ವಾ?
ಏ, ನಿನಗಾಗಲೇ ಇದಕ್ಕೆ ಉತ್ತರ ತುಂಬ ಸಾರಿ ಹೇಳಾಯ್ತು. ಇನ್ನೂ ಸ್ವಲ್ಪ ದಿನ ಹೋಗ್ಲಿ, ಆಮೇಲೆ ನೋಡ್ಕೊಳೋಣ ಅಂತ ಹೇಳಿದ್ನಲ್ವಾ? ಮತ್ತೆ ಮತ್ತೆ ಅದನ್ನೇ ಕೇಳ್ತಾ ಇದೀಯಾ? ಛೇ!
ನೀನ್ ನನ್ನ ಅರ್ಥ ಮಾಡ್ಕೊಳಲ್ವಾ? ನೀನ್ ನನ್ನ ಮದುವೆ ಮಾಡ್ಕೊತ್ಯಾ ಇಲ್ವಾ? ಅದ್ ಒಂದ್ ಮಾತ್ರ ಸರ್ಯಾಗ್ ಹೇಳು.
ಹೇ, ಇವಾಗ ನಾನು ಇಲ್ಲಿ ಏನಕ್ಕೆ ಬರಕ್ಕೆ ಹೇಳಿದ್ದೆ? ಯೋಚನೆ ಮಾಡೋಣ ತಾಳು, ಓಕೆನಾ?
ಲವ್ ಮಾಡ್ತೀನೀಂತ ಹೇಳಿದ್ದು ನೀನು, ಮದ್ವೆ ಮಾಡ್ಕೊತೀನೀಂತ ಹೇಳ್ದೆ ನೀನು. ಅದಕ್ಕೇ ನಾವಿಬ್ರೂ ಒಂದಾಗಿರಕ್ಕೆ ಒಪ್ಕೊಂಡೆ ನಾನು.
ಅಯ್ಯೋ
ಆದ್ರೆ ಇವಾಗ್ ಏನಾಯ್ತು? ನೀನ್ ನನ್ನ ಬಿಟ್ಟು ದೂರ ಹೋಗ್ಬೇಕೂಂತ ಪ್ಲಾನ್ ಮಾಡ್ತಾ ಇದೀಯ ಯಾಕೋ?
ಅಯ್ಯಯ್ಯೋ, ದಿಢೀರಂತ ನಿನ್ಗೇನೇ ಆಯ್ತು? ನಾನ್ಯಾಕೆ ನಿನ್ ಬಿಟ್ಟು ದೂರ ಹೋಗ್ತೀನಿ, ನೀನೇ ಹೇಳು.
ಇಲ್ಲ ಕಣೋ, ನೀನ್ ನನ್ನ ಬಿಟ್ಟು ದೂರ ಹೋಗ್ತಾ ಇದ್ಯಾ.
ಹೌದಾ? ಯಾಕೆ ನಿನಗೆ ಹಂಗನ್ಸ್ತು?
ಮತ್ತೆ ಟೂ ಇಯರ್ಸಿಂದ ನಾನು ನಿಮ್ ಮನೇಲಿ ನಮ್ ವಿಷ್ಯದ್ ಬಗ್ಗೆ ಮಾತಾಡು ಅಂತ ಹೇಳ್ತಾನೇ ಇದೀನಲ, ಆದ್ರೆ ಇನ್ನೂ ನೀನು ವೇಯ್ಟ್ ಮಾಡು ವೇಯ್ಟ್ ಮಾಡು ಅಂತಾನೇ ಅಂತ ಇದ್ಯಾ. ನೀನ್ ನನ್ನ ಮದುವೆ ಮಾಡ್ಕೊತ್ಯಾ ಇಲ್ವಾ? ಅದನ್ ಮಾತ್ರ ಹೇಳು.
ಏಯ್, ಮದುವೆ ಮಾಡ್ಕೊಳಲ್ಲ ನಾನು. ಇವಾಗ ಏನು ಮಾಡ್ಬೇಕಂತೀಯಾ?
ಏಯ್, ಏನೋ ಹೇಳ್ತಾ ಇದ್ಯಾ?
ಹೌದೇ, ಮದುವೆ ಮಾಡ್ಕೊಳೋದೇ ಇಲ್ಲ ನಾನು. ಏನು ಮಾಡ್ತೀಯ ಹೇಳು?
ಏಯ್, ಯಾಕೋ ಹಿಂಗ್ ಮಾತಾಡ್ತಾ ಇದ್ಯಾ?
ಹೌದೇ, ಹೊರಡ್ತೀನಿ ನಾನು. ಇನ್ನು ಮುಂದೆ ಮೀಟ್ ಮಾಡೋದು ಬೇಡ. ಇನ್ಮೇಲಿಂದ ನಿನ್ನ ಕೆಲಸ ನೀನು ನೋಡ್ಕೊ, ನನ್ನ ಕೆಲಸ ನಾನು ನೋಡ್ಕೊತೀನಿ ಅಷ್ಟೇ.
ಏಯ್, ಒಂದ್ನಿಮ್ಷ ಇರು.
ಹ್ಞೂ
ಇಲ್ಲ್ ಬಾರೋ, ನನ್ ಮಾತ್ ಕೇಳು. ಕೂತ್ಕೋ.
ಹ್ಞೂ ಏನಕ್ಕೆ ನನ್ನ ಕೂತ್ಕೊಳಕ್ಕೆ ಹೇಳ್ತಾ ಇದೀಯಾ? ನಿನ್ನ ಕ್ಯಾರೆಕ್ಟರ್ ಸೆಟ್ ಆಗಲ್ಲ, ಬಿಟ್ಬಿಡು.
ಸರಿ, ಬ್ರೇಕಪ್ ಅಂತ ಹೇಳಾಯ್ತಲ್ಲ, ಸರಿ ಬಿಡು. ಇಷ್ಟ್ ದೂರ ಬಂದಿದ್ಯಲ್ಲ, ಸ್ವಲ್ಪೊತ್ತು ಕೂತ್ಕೋ. ಕೂತ್ಕೊಳೋ.
ಅಯ್ಯೋ.
ಹ್ಮ್. ಸರಿ, ನೀನೇನ್ ಹೇಳ್ತ್ಯಾ? ನನ್ನ ಮದ್ವೆ ಮಾಡ್ಕೊಳಲ್ಲ, ಅಷ್ಟೇ ತಾನೇ? ಇನ್ಮುಂದೆ ನೀನ್ಯಾರೋ ನಾನ್ಯಾರೋ, ಅಷ್ಟೇ ತಾನೇ?
ಅಷ್ಟೇ.
ಸರಿ ಹಾಗಾದ್ರೆ, ಒಂದ್ನಿಮ್ಷ ಇರು, ಈಗ ಬರ್ತೀನ್ ನಾನು.
ಹ್ಞೂ. ಹಾಂ,
ಇಲ್ಲಿ ತಗೊಳ್ಳೋ.
ಏನಿದು?
ಮ್ಯಾಂಗೋ ಜ್ಯೂಸ್ ಅಷ್ಟೇ.
ಅದೆಲ್ಲ ಏನು ಬೇಡ.
ನನ್ ನೋಡಕ್ಕಂತ ಬಂದೆ ನೀನು. ಮತ್ತೆ ಹೇಗಿದ್ರೂ ಬ್ರೇಕಪ್ ಅಂತ ಹೇಳಾಯ್ತಲ್ಲ, ಕೊನೇ ಸಾರಿ ನಿನಗೇನಾದ್ರೂ ಕೊಟ್ಟ್ ಕಳ್ಸ್ಬೇಕಲ್ಲ. ನೀನ್ ಬ್ರೇಕಪ್ ಅಂತ ಹೇಳಿದ್ಮೇಲೆ ನಾನು ಏನೂ ಕೊಡ್ದೇ ಇದ್ರೆ ಸರಿಗಿರಲ್ಲ ನೋಡು.
ಹ್ಞೂ ಹ್ಞೂ.
ಹ್ಮ್. ಹ್ಮ್. ಹ್ಮ್.
ಸರಿ, ನನಗೆ ಟೈಮ್ ಆಯಿತು, ನಾನು ಬರ್ತೀನಿ.
ಸರಿ, ನಿನ್ನಿಷ್ಟ, ಹೊರಡು. ಹ್ಮ್.
ನನಗೇನೋ ಒಂಥರ ಇದೆ.
ಏನೂ ಆಗಲ್ಲ ಬಂಗಾರ.
ಈ ಜ್ಯೂಸಲ್ಲಿ ಏನಾದರೂ ಮಿಕ್ಸ್ ಮಾಡಿದ್ಯಾ?
ಹ್ಮ್.
ಗಂಟ್ಲು ಸಿಕ್ಕಾಕೊಂಡಿದೆ,
ಹ್ಮ್.
ನನಗೊಂಥರ ಆಗ್ತಾ ಇದೆ.
ಹ. ಹ್ಮ್. ಹೌದು, ಮಿಕ್ಸ್ ಮಾಡಿದೀನಿ.
ಏನಂದೆ? ಯಾಕೆ ಹಂಗ್ ಮಾಡಿದೆ? ಏನ್ ಮಿಕ್ಸ್ ಮಾಡಿ ಕೊಟ್ಟೆ?
ಇಲಿ ಮದ್ದು ಮಿಕ್ಸ್ ಮಾಡ್ದೆ ಬಂಗಾರ. ಈ ಇಲಿ ಮದ್ದು ತಿಂದು ಸತ್ಹೋಗ್ತೀಯ ನೀನು.
ಏ ಮೆಂಟಲ್, ನಿನಗೇನಾದ್ರೂ ಹುಚ್ಚಿಡ್ತೇನೆ?
ಹ್ಮ್. ನೀನ್ ನನ್ನ ಲವ್ ಮಾಡ್ಬಿಟ್ಟು ಇನ್ನೊಬ್ಳನ್ನ ಮದ್ವೆ ಮಾಡ್ಕೋಬೇಕು ಅನ್ಕೊಂಡ್ಯಲ್ಲ? ಅದಕ್ಕೆ ನೀನ್ ಕುಡ್ದ ಜ್ಯೂಸಲ್ಲಿ ಮದ್ದು ಮಿಕ್ಸ್ ಮಾಡ್ದೆ ನಾನು. ಇನ್ನೂ ಸ್ವಲ್ಪೊತ್ತಲ್ಲಿ ಮೇಲೋಗ್ ಸೇರ್ಬಿಡ್ತೀಯ ನೀನು.
ನೀನು ಒಂದು ಎಣ್ಣೆನೆ?
ಲೇ, ಮತ್ತೆ ಮತ್ತೆ ಅದನ್ನೇ ಹೇಳ್ದೆ, ಮೊದ್ಲು ಹಾಸ್ಪಿಟ್ಲಿಗ್ ಹೋಗ್ ಸೇರೋಗು. ಮತ್ತೆ ಪ್ರಾಣ ಉಳಿಯಲ್ಲ ನೋಡ್ಕೋ. ನಿನ್ ಚಾಪ್ಟರ್ ಅಷ್ಟೇ ಕ್ಲೋಸು.
ಏಯ್, ನೀನೊಂದು ಎಣ್ಣೆ ಅಲ್ವೇ?
ಹ್ಮ್.
ನಿನ್ನ ನಂಬಿ ಬಂದವ್ರಿಗೆ ವಿಷಯ ಕೊಡ್ತೀಯಲ್ವೇ?
ಹ್ಮ್, ನಾನ್ ನಿನಗೆ ದ್ರೋಹ ಮಾಡಿದ್ನಾ, ನೀನ್ ನನಗ್ ದ್ರೋಹ ಮಾಡಿದ್ಯಾ?
ನಂಬಿಕೆ ದ್ರೋಹಿ.
ಪ್ರೀತಿ ಮಾಡಿದ್ ನನ್ನ ಬಿಟ್ಬಿಟ್ಟು ಬೇರೆ ಇನ್ನೊಬ್ಳನ್ನ ಮದ್ವೆ ಮಾಡ್ಕೋಬೇಕು ಅನ್ಕೊಂಡ್ಯಲ್ಲ, ನೀನೇ ಕಣೋ ದ್ರೋಹಿ. ಲೇ, ಮೊದ್ಲು ಹೋಗ, ಹೇಗಾದ್ರೂ ನಿನ್ ಪ್ರಾಣ ಕಾಪಾಡ್ಕೋ. ಹ್ಮ್.
ಹ್ಮ್. ಹ್ಮ್. ಹ್ಮ್. ಈ ಥರ ಹೆಣ್ಣು ಮಕ್ಳನ್ನ ಮೋಸ ಮಾಡೋರಿಗೆ ನಾವು ಹೀಗೆ ಬುದ್ಧಿ ಕಲಿಸ್ಬೇಕು.
ಯಾರು ಬೇಕಿತ್ತು?
ನನ್ ಹೆಸ್ರು ಸರಳಾ ಸರ್. ಮೇಲ್ಗಡೆ ಮನೆಯವ್ರನ್ನ ನೋಡ್ಬೇಕಂತ ಬಂದೆ ಸರ್ ನಾನು. ಅವ್ರು ಎಲ್ ಹೋದ್ರೋ ಗೊತ್ತಿಲ್ಲ, ಅದೇ ನಿಮ್ಮತ್ರ ಕೇಳಣ ಅಂತ ಬಂದೆ.
ಹ್ಞೂ ಹ್ಞೂ
ಅವ್ರು ಎಲ್ ಹೋದ್ರೂಂತ ನಿಮ್ಗೇನಾದ್ರೂ ಗೊತ್ತಾ ಸರ್?
ಗೊತ್ತಿಲ್ವಲ್ಲ ರೀ, ಅವ್ರು ನನ್ನ ಹತ್ರನೂ ಏನೂ ಹೇಳಿ ಹೋಗಿಲ್ಲ. ಅವ್ರಿಗೆ ಫೋನ್ ಮಾಡಿ ನೋಡಿದ್ರಾ?
ಆಂ, ಫೋನ್ ಮಾಡಿ ನೋಡ್ದೆ. ಫೋನ್ not reachable ಅಂತಾನೇ ಬರ್ತಾ ಇದೆ ಸರ್. ಅವ್ರತ್ರ ಒಂದ್ ಅರ್ಜೆಂಟ್ ಕೆಲ್ಸ ಇತ್ತು, ಅದಕ್ಕೆ ಬಂದೆ ನಾನು. ನನಗಿವಾಗೇನೂ ಅರ್ಥಾಗ್ತಾ ಇಲ್ಲ, ಏನ್ ಮಾಡೋದು?
ಓಹ್, ಹೌದಾ, ಸರಿ ಸರಿ.
ತಪ್ಪ್ ತಿಳ್ಕೊಳ್ಲಿಲ್ಲಾಂದ್ರೆ ನಾನು ಅವ್ರ್ ಬರೋ ತನಕ ನಿಮ್ಮನೇಲಿ ವೇಯ್ಟ್ ಮಾಡ್ಬೋದಾ?
ಹಾಂ, ಬನ್ನಿ, ಒಳಗೆ ಬನ್ನಿ, ಬನ್ನಿ ಕೂತ್ಕೊಳ್ಳಿ.
ಹ್ಮ್. ಅ ಅ ಡೋರ್ ಓಪನ್ ಆಗೇ ಇರ್ಲಿ ಸರ್.
ಹಾಂ ಸರಿ ರೀ.
ಹ್ಮ್. ಹ್ಮ್. ಹ್ಮ್.
ಹ್ಞೂ ಹ್ಞೂ
ಹ್ಮ್.
ಹ್ಞೂ
ಹ್ಮ್. ನನಗೆ ರೆಸ್ಟ್‌ರೂಮಿಗ್ ಹೋಗ್ಬೇಕು. ಸ್ವಲ್ಪ ಎಲ್ಲಿದ್ಯೋ ಹೇಳ್ತೀರಾ?
ಏನ್ರಿ ಏನ್ರಿ ಇದು? ಇದು ನಿಮ್ಮನೆ ಥರ ಅನ್ಕೊಳ್ಳಿ, ಯಾಕೆ ಸಂಕೋಚ ಪಡ್ತೀರಾ? ರೆಸ್ಟ್ ರೂಮ್ ತಾನೇ ಹೋಗ್ಬೇಕು, ಬನ್ನಿ ನಾನು ತೋರಿಸ್ತೀನಿ.
ಹ್ಮ್.
ಈ ಬಾತ್ರೂಮ್ನ ಯೂಸ್ ಮಾಡ್ಕೊಳ್ಳಿ.
ತುಂಬಾ thanks sir.
ಹ್ಞೂ
ಆ, ನೀವು ಹಾಲಲ್ಲೇ ವೇಯ್ಟ್ ಮಾಡಿ, ನಾನ್ ಬೇಗ ಹೋಗ್ಬರ್ತೀನಿ.
ಹಾಂ ಸರಿ ರೀ. ಹುಡುಗಿ ನೋಡೋದಕ್ಕೆ ಸಖತ್ತಾಗಿದ್ದಾಳೆ. ಆ ದೇವರೇ ಸುಂದರಾಂಗಿನ ಕಲ್ಸಿಕೊಟ್ಟಾಗಿದೆ. ಹೇಗಾದ್ರೂ ಮೋಡಿ ಮಾಡಿ ಈ ಹುಡುಗಿನ ಕ್ಯಾಚ್ ಹಾಕೊಂಡ್ ಬಿಡ್ಬೇಕು. ಬೆಳಿಗ್ಗೆದ್ದು ಯಾರ ಮುಖ ನೋಡಿದ್ನಪ್ಪೋ?
ಹ್ಮ್ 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 ಹ್ಮ್.
ಹಲೋ, ಯಾರೀ ನೀವು?
ಹ್ಮ್
ನಿಮ್ಮ ಪಾಟಿಗೆ ನೀವು ಒಳಗೆ ಬಂದು ಕೂತ್ಕೊಂಡಿದ್ದೀರಾ? ಕೇಳಿದಕ್ಕೆ ಉತ್ತರ ಕೊಡ್ರಿ.
ಅದೇನಿಲ್ಲ ರೀ, ಸುಮ್ಮನೆ ಒಳಗೆ ಬಂದೆ ಅಷ್ಟೇ.
ಹಲೋ, ಸುಮ್ಮನೆ ಬಂದ್ರಾ? ಕಿಂಡಲ್ ಮಾಡ್ತಾ ಇದ್ರೇನು? ಎದ್ದು ಹೊರಗೋಗಿ. ಬಾಗಿಲ್ ತೆಗ್ದಿದ್ರೆ ನಿಮ್ ಪಾಟಿಗೆ ನೀವು ಒಳಗ್ ಬಂದು ಕೂತ್ಕೊಂತೀರಾ? ಇನ್ನೊಬ್ಬರ ಮನೇಲಿ ಹೀಗೆ ಹೇಳ್ದೆ ಮಾಡ್ದೆ ಒಳಗ್ ಬರ್ತೀರಾ? ಬಂದು ಡೋರ್ ಬೇರೆ ಲಾಕ್ ಮಾಡಿಟ್ಟಿದೀಯಾ? ಎದಳ, ನೀವು ಹೊರಗೋಗ್ತೀಯಾ ಇಲ್ವಾ?
ಹ್ಮ್, ಏನ್ ಓವರ್ ಸೌಂಡಾಗಿದೆ?
ಲೋ, ನಿನ್ಗೇನ್ ಕಿವಿ ಕೇಳ್ಸಲ್ವಾ? ಹೇಳ್ತಾನೆ ಇದ್ದೀನಿ, ಎಷ್ಟು ಕೊಬ್ಬು, ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತ್ಕೊಂಡಿದೀಯಾ?
ನಮ್ಮವ್ನ್ ಬಂದ ಅಂತ ಕಾಣತ್ತೆ. ಹ್ಮ್.
ಎದ್ದಳು, ಎದೆ ಆಚೆ ಹೋಗೋ. ಇವಾಗ ನೀನ್ ಆಚೆ ಹೋಗ್ತೀಯಾ ಇಲ್ಲ ಪೊಲೀಸ್ಗೆ ಫೋನ್ ಮಾಡಿ ಕರೀಲಾ?
ಸರ್ ಸರ್ ಒಂದ್ನಿಮ್ಷ, ಅವ್ರನ್ ಏನೂ ಹೇಳ್ಬೇಡಿ. ಅವ್ರು ನನಗ್ ಪರಿಚಯ ಇರೋವ್ರೇ.
ಏನಂದ್ರಿ? ಇವ್ರು ನಿಮ್ಗೆ ಮೊದಲೇ ಪರಿಚಯ ಇರೋರಾ?
ಹೌದು ಸರ್, ನನ್ ಜೊತೆನೇ ಅವ್ರ್ ಬಂದಿದ್ದು.
ಇದೆಲ್ಲ ಮೊದಲೇ ನನ್ನ ಹತ್ರ ಹೇಳಿರ್ಬೇಕು. ನೀವೊಬ್ರೇ ಬಂದ್ರಂತ ಅನ್ಕೊಂಡೆ ನಾನು.
ಮೊದಲೇ ಹೇಳಿದ್ರೆ ಏನೋ ಮಾಡ್ತಿದ್ಯಾ? ನಮ್ಮ ಜೊತೆ ಇನ್ನೂ ಇಬ್ರು ಬಂದಿದ್ದಾರೆ, ಅವ್ರ ಕಾಂಪೌಂಡ್ ಹೊರಗಡೆ ನಿಂತಿದ್ದಾರೆ.
ಹೌದಾ?
ಹೌದಯ್ಯ, ಮೇಲ್ಗಡೆ ಫ್ಲೋರಲ್ಲಿ ದೋಚ್ಕೊಂಡ್ ಹೋಗಕ್ ಬಂದ್ವಿ ನಾವು. ಮೇಲೆ ಯಾರೂ ಇಲ್ಲ ಅಂತಾನೇ ಇಲ್ಲಿಗ್ ಬಂದಿದ್ದು. ನೀನು ಒಳಗಡೆ ಹೋಗಿ ದುಡ್ಡು, ಒಡವೆಗಳೆಲ್ಲ ಹೋಗಿ ತಗೊಂಬಾ ಹೋಗು. ಎಲ್ಲ ತಂದ್ಕೊಟ್ರೆ ಬಂದಾರಿ ನೋಡ್ಕೊಂಡ್ ನಾವ್ ಹೋಗ್ತೀವಿ. ಇಲ್ಲಾಂದ್ರೆ.
ಹಾ, ಇಲ್ಲಂದ್ರೆ?
ಇಲ್ಲಂದ್ರೆ ನಾನು ಏನು ಮಾಡ್ತೀನಂತ ನನಗೆ ಗೊತ್ತಿಲ್ಲ, ನೋಡ್ಕೋ.
ಹಲೋ, ಏನು ಬೇರೆ ಥರ ಮಾತಾಡ್ತಾ ಇದ್ದೀರಾ ನೀವು? ನಾನೇನೋ ಹೆಲ್ಪ್ ಮಾಡೋಣ ಅಂತ ಒಳ ಕರೆಸಿ ಕೂರ್ಸಿದ್ರೆ ನನ್ನೇ ದುಡ್ಡು ಒಡವೆ ತಗೊಂಡ್ ಬಾ ಅಂತ ಎದುರಿಸ್ತಿದ್ದೀರಾ? ಇರಿ, ಈಗಲೇ ಪೊಲೀಸ್ಗೆ ಫೋನ್ ಮಾಡ್ತೀನಿ ನಾನು.
ಹ್ಮ್ ಹ್ಮ್ ಹ್ಮ್.
ಏನದು, ನೀನು ಪೊಲೀಸ್ಗೆ ಫೋನ್ ಮಾಡ್ತೀಯಾ? ನಾವ್ ಯಾರಂತ ಗೊತ್ತಾ? ಈ ಥರ ಬೆದರಿಕೆಗೆಲ್ಲ ನಾವು ಎದುರುಕೊಂಡು ಯಾವತ್ತೂ ಓಡೋಗೋ ಜನರಲ್ಲಪ್ಪ. ಮರ್ಯಾದೆಯಿಂದ ಫೋನ್ ಕೊಡು. ನಾನು ಹೇಳೋದ್ನ ಗಮನದಿಂದ ಕೇಳು. ಈಗಲೇ ಒಳಗೋಗಿ ದುಡ್ಡು ಒಡವೆ ಎಲ್ಲ ತಗೊಂಬಾ. ಇಲ್ಲಂದ್ರೆ ನೀನು ಇಲ್ಲೇ ಸಾಯಿಸ್ಬಿಟ್ಟು ನಾನು ತಗೊಂಡೋಗ್ತೀನಿ, ಅರ್ಥ ಆಯ್ತಾ?
ಅಯ್ಯೋ, ಏನ್ರಿ ನೀವು ಕೊಲೆ ಅಂತ ಮಾತಾಡ್ತಾ ಇದ್ದೀರಾ?
ಏಯ್, ಬಾಯಿ ಮುಚ್ಕೊಂಡಿರು. ಮರ್ಯಾದೆಯಿಂದ ಒಳಗೋಗಿ ನಾವು ಕೇಳಿದ ದುಡ್ಡು ಒಡವೆ ಎಲ್ಲ ತಗೊಂಬಾ.
ಇವ್ನ್ ಹೀಗೆಲ್ಲ ಹೇಳುದ್ರೆ ಕೇಳೋ ಹಾಗಿಲ್ಲ. ಇವ್ನನ್ ಎಳ್ಕೊಂಡೋಗಿ ಎಲ್ಲ ಎತ್ತಾಕೊಂಬನ್ನಿ. ಎಳ್ಕೊಂಡೋಗ್ರಿ ಇವ್ನನ್ನ.
ಏಯ್, ಏನೋ ನೋಡ್ತಾ ಇದೀಯಾ? ಹೋಗು, ಒಳಗೋಗು.
ಹ್ಮ್, ಹೋಗೋ.
ಏನ್ರಿ, ಬಿಡಿ ನನ್ನ, ಬಿಡಿ.
ಏಯ್, ಕಿರ್ಚ್ಬೇಡ. ಹುಡುಗಿನ ಒಂಟಿಯಾಗಿ ನೋಡಿದ ತಕ್ಷಣ ಯೂಸ್ ಮಾಡ್ಬೇಕಂತ ಅನ್ಕೊಂಡೆ ಅಲ್ವಾ? ಇನ್ನು ಮುಂದೆ ಆದರೂ ಸ್ವಲ್ಪ ಹುಷಾರಾಗಿರು.
ಹ್ಮ್. ಹ್ಮ್.
ಅಯ್ಯೋ, ಹುಡುಗಿ ಸುಂದರವಾಗಿದ್ದಾಳೆ ಅಂತ ಮೈಮರ್ತಿದ್ದು ತಪ್ಪಾಗೋಯ್ತು. ಎಲ್ಲ ದೋಚ್ಕೊಂಡು ಹೋದ್ರಲ್ಲ, ಯಾರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ. ಇನ್ನು ಮುಂದೆ ಯಾರೇ ಬಂದರೂ ಹೊರಗಡೆನೆ ನಿಲ್ಲಿಸಿ ಮಾತಾಡಿ ಕಳಿಸ್ಬೇಕು. ನನ್ನ ಹಣೆ ಬಾರ ಹಿಂಗಾಗೋಯ್ತಲ್ಲಪ್ಪ, ಛ.